ಯಾರ್ಯಾರೋ ಒಬ್ಬರಿಗೆ ತೊಂದರೆ ಆದ್ರೆ ಇಲ್ಲಿ ನೂರಾರು ಹಳ್ಳಿಗಳ ರೈತ ಸಂಘಟನೆ ಐತೆ. ಇವತ್ತು ನಿಮ್ಮೊಬ್ಬರು ನೂರಾರು ಜನ ಬರಂಗ, ನೂರಾರು ಊರವ್ರು ಬರಂಗ ಇಲ್ಲಿ ಒಂದು ವ್ಯವಸ್ಥೆ ಐತೆ. ಪ್ರತಿ ಹಳ್ಳಿಗಳಲ್ಲೂ ಈಗ ಹಸಿರು ಟವಲ್ ಹಾಕೊಂಡು ಹಾಕೊಂಡು ಹಿಂಗ್ ಭಾಷಣ ಮಾಡ್ಕೊಂಡು ಹಳ್ಳಿ ಹಳ್ಳಿಗಳಿಗೆ ಬಂದಿವಿ. ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡೋದೇ ಆದ್ರೆ ಈ ದೇಶವನ್ನ ಕಟ್ಟೋರು ನಾವು. ಏನಪ್ಪಾ?
ಎಸ್ ಮೈಸೂರು ಜಿಲ್ಲೆ Nanjangudu ತಾಲೂಕು Neralay ಗ್ರಾಮದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತನ್ನ ಶಕ್ತಿ ಪ್ರದರ್ಶನ ಮಾಡಿತು. ವಿಶ್ವ ರೈತ ದಿನಾಚರಣೆ, ಕೆಎಸ್ ಪುಟ್ಟಣ್ಣಯ್ಯ ಜನ್ಮದಿನೋತ್ಸವ ಹಾಗೂ ರೈತ ಜಾಗೃತಿ ಸಭೆ ಮತ್ತು ಸಂಘಟನೆ ಸೇರ್ಪಡೆ ಕಾರ್ಯಕ್ರಮವನ್ನು ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯದರ್ಶಿ ವಿದ್ಯಾಸಾಗರ್ ಹಾಗೂ ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ರಾವ್ ನೇತೃತ್ವದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ಇಮ್ಮಾವೂರಗು, ಬೊಕ್ಕಹಳ್ಳಿ ನಂಜುಂಡಸ್ವಾಮಿ ಸೇರಿದಂತೆ ಇನ್ನಿತರೆ ಗಣ್ಯರೊಂದಿಗೆ ದೀಪ ಬೆಳಗಿಸಿ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದಕ್ಕೂ ಮುನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನೇರಳೆ ಗ್ರಾಮ ಘಟಕದ ನಾಮಫಲಕವನ್ನು ಅನಾವರಣಪಡಿಸಿದ್ರು. ಅನಂತರ ವೇದಿಕೆಯಲ್ಲಿ ಹಸಿರು ಶಾಲು ನೀಡಿ ಗ್ರಾಮದ 100ಕ್ಕೂ ಹೆಚ್ಚು ರೈತರುಗಳಿಗೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಗೆ ಸೇರ್ಪಡೆ ಮಾಡಿಕೊಂಡ್ರು. ಈ ವೇಳೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ವಿದ್ಯಾಸಾಗರ್ ಮಾತನಾಡಿ, ಅನ್ನ ಇದ್ದರೆ ಪ್ರಾಣ, ಪ್ರಾಣ ಇದ್ದರೆ ಪರಾಕ್ರಮ. ಅನ್ನವನ್ನ ದೇವರು ಅಂತೀವಿ. ಈ ಅನ್ನ ಸೃಷ್ಟಿ ಮಾಡುವ ಅನ್ನದಾತ ದೇವರು ನಾವೇ. ಈ ದೇಶವನ್ನ ಕಟ್ಟಿರೋದು ಅಂಬಾನಿ, ಅದಾನಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅಲ್ಲ. ಈ ದೇಶ ಸುಭದ್ರವಾಗಿರೋದು ಅನ್ನ ಕೊಡುವ ರೈತರಿಂದ. ರೈತರು ದೇವರ ಸಮಾನ. ರೈತ ದೇವರುಗಳು ಮನಸ್ಸು ಮಾಡಿದ್ರೆ ಯಾವುದೇ ಸರ್ಕಾರವನ್ನ ಅಧಿಕಾರಕ್ಕೆ ತರುತ್ತಾರೆ, ಇಲ್ಲ ಅಧಿಕಾರದಿಂದ ಕೆಡವುತ್ತಾರೆ. ರೈತರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರೆ ಯಾರೊಬ್ಬರು ರೈತರ ತಂಟೆಗೆ ಬರುವುದಿಲ್ಲ. ಸಹಸ್ರಾರು ವರ್ಷಗಳಿಂದ ಮನಕುಲಕ್ಕೆ ಅನ್ನ ನೀಡುವ ರೈತರ ಪರಿಸ್ಥಿತಿ ಬದಲಾಗಿಲ್ಲ. ರೈತರ ಬೆವರ ಹನಿಗೆ ಸೂಕ್ತವಾದ ಗೌರವ ಮತ್ತು ಬೆಂಬಲ ಸಿಗುತ್ತಿಲ್ಲ. ಭೂಮಿಯನ್ನ ಉತ್ತಿ ಬಿತ್ತಿ ಬೆಳೆಯುವ ರೈತರ ಹೆಸರಿನಲ್ಲಿ ಸರ್ಕಾರಗಳು ಸಾಲ ಮಾಡುತ್ತಿವೆ. ರೈತರ ಪರಿಶ್ರಮದಿಂದ ಉದ್ಯಮಿಗಳು ಮತ್ತು ರಾಜಕಾರಣಿಗಳು ಶ್ರೀಮಂತರಾಗುತ್ತಿದ್ದಾರೆ. ದಿನವಿಡೀ ಜಮೀನಿನಲ್ಲಿ ಬಿಸಿಲು ಮಳೆ ಎನ್ನದೆ ದುಡಿಯುತ್ತಿರುವ ರೈತರು ಮತ್ತು ಅವರ ಕುಟುಂಬ ದಿನದಿಂದ ದಿನಕ್ಕೆ ಸಂಕಷ್ಟಕ್ಕೆ ತುತ್ತಾಗುತ್ತಿದೆ. ರೈತರು ಅನುಭವಿಸುತ್ತಿರುವ ಸಂಕಷ್ಟಗಳ ವಿರುದ್ಧ ಹೋರಾಡಲು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಶ್ರಮಿಸುತ್ತಿದ್ದು, ಇವತ್ತು ನೇರಳೆ ಗ್ರಾಮದ 100ಕ್ಕೂ ಹೆಚ್ಚು ಜನ ಸಂಘಟನೆಗೆ ಸೇರ್ಪಡೆಯಾಗಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಗ್ರಾಮ ಮಾತ್ರವಲ್ಲದೆ ಯಾವುದೇ ಗ್ರಾಮದ ರೈತರ ಸಮಸ್ಯೆಗಳ ವಿರುದ್ಧ ಹೋರಾಡಲು ನಾವೆಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಕರೆ ಕೊಟ್ರು.
ಏನ್ ಯಾರು ಏನೇ ಏನು ಹೇಳಂಗಿಲ್ಲ, ಹಸಿರು ಟವಲ್ ಹಾಕಬೇಕು. ಯಾವುದೇ ಕಷ್ಟ ಆದ್ರೂ ಒಬ್ಬನ್ಗೀಗ 100 ಜನ ಆದ್ರೆ, ಈಗ ನಮ್ಮಲ್ಲೆಲ್ಲ ಹಂಗಿಲ್ಲ ಅಣ್ಣ. ಈಗ ನಮ್ಮಲ್ಲೇ ಒಬ್ಬ ನಮ್ಮ ಕ್ಷೇತ್ರದಲ್ಲಿ ಅಣ್ಣ ಕಾಂಟ್ರಾಕ್ಟ್ರು, ತಮ್ಮ ನಮ್ಮ ರೈತ ಸಂಘದವರು, ಕಳಪೆ ಕಾಮಗಾರಿ ಮಾಡ್ಬಿಟ್ಟು ಅಣ್ಣ ತಮ್ಮ ರೈತ ಸಂಘದವ್ರು ಏನ್ ಮಾಡ್ಬೇಕು? ಕೇಳ್ಬೇಕು, ನೋಡಪ್ಪ ನಾನು ಅಣ್ಣ ತಮ್ಮ ಏನಿದ್ರು ಮನೆ ಒಳಗಡೆ ಕಳಪೆ ಕಾಮಗಾರಿ ಮಾಡಿದೆ, ಮಗನೇ ಸರಿ ಮಾಡ್ಬಿಟ್ಟು ಮನೆಗೆ ಬಾ ಅಂದವ. ಹಿಂಗಿರ್ಬೇಕು ರೈತ ಸಂಘ ಆದ್ರೆ. ಏನಪ್ಪ? ಅದಕ್ಕೆ ಯಾರ್ಯಾರು ಒಬ್ಬರಿಗೆ ತೊಂದರೆ ಆದ್ರೆ ಇಲ್ಲಿ ನೂರಾರು ಹಳ್ಳಿಗಳ ರೈತ ಸಂಘಟನೆ ಐತೆ ಇವತ್ತು. ನಿಮ್ಮೊಬ್ಬರಿಗೆ ನೂರಾರು ಜನ ಬರಂಗ, ನೂರಾರು ಊರವ್ರು ಬರಂಗ ಇಲ್ಲಿ ಒಂದು ವ್ಯವಸ್ಥೆ ಐತೆ. ಪ್ರತಿ ಹಳ್ಳಿಗಳಲ್ಲೂ ಈಗ ಹಸಿರು ಟವಲ್ ಹಾಕೊಂಡು ಹಾಕೊಂಡು ಹಿಂಗ್ ಭಾಷಣ ಮಾಡ್ಕೊಂಡು ಹಳ್ಳಿಗಳಿಗೆ ಬಂದಿವಿ. ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡೋದೇ ಆದ್ರೆ ಈ ದೇಶವನ್ನ ಕಟ್ಟೋರು ನಾವು. ಏನಪ್ಪಾ, ದೇಶ ನಿಂತಿರೋದು ನಮ್ಮ ಮೇಲೆ ಕಟ್ಟಕ್ಕಾಗಲ್ವಣ? ನಿಜ ತಾನೇ? ಏನ್ ಇಂಥ ಒಂದು ನೋಡ್ರಪ್ಪ, ನೀವು ಹೋಟ್ಲಿದ್ದ ಇಲ್ಲ ಯಾವ್ದಾರ ಸಣ್ಣ ಹೋಟ್ಲು ಯಾವುದೂ ಇಲ್ಲ. ನಮ್ಮ ಹಳ್ಳಿಗಳಲ್ಲಿ ಸಣ್ಣ ಹೋಟ್ಲು, ಶೆಡ್ ಹೋಟ್ಲುಗಳಲ್ಲಿ ಟೀ ಕುಡಿತಾ ಬೀಡಿ ಸಹಿತ ಈ ದೇಶದನ್ನೇ ಬದಲಾವಣೆ ಮಾಡಿರೋರು ನೀವು. ಯಾವ ಪಕ್ಷ ಬೇಕು ಅಂದ್ರೆ ತಂದಿರೋರು ನೀವು, ಕಿತ್ತಾಕಿರೋರು ನೀವು. ಏನಪ್ಪಾ, ಒಂದ್ ಮೋಟ್ ಬಿಡಿ ಕಸ್ಕೊಂಡು ಆ ಶಕ್ತಿ ಕೊಟ್ಟಿರೋದು ಸಂವಿಧಾನ, ಅಂಬೇಡ್ಕರ್ ಅವರು ಬರ್ದಿರೋ ಅಂತ ಸಂವಿಧಾನ. ಅದಕ್ಕೆ ನಮ್ಮ ನಂಜುಂಡಸ್ವಾಮಿ ಅವರು ಎಲ್ಲ ಕಡೆ ಹೇಳ್ತಿದ್ರ, ಈ ದೇಶದಲ್ಲಿ ಪ್ರಧಾನ ಮಂತ್ರಿಗೂ ಒಂದು ಓಟು, ನಿಂಗೂ ಒಂದೇ ಓಟು. ಏನಪ್ಪಾ ಅಷ್ಟೇ, ಇದೇ ಸಮಾನತೆ ಅಂದ್ರೆ. ಅದಕ್ಕೆ ನಮ್ಮದನ್ನ ಏನೇನ್ ಕಿತ್ಕೊತಾ ಇದ್ರೆ ಕೊಡ್ಬೇಕು ಅಂದ್ರ ವಿಧಾನಸೌಧಕ್ಕೂ ಮುತ್ತಿಗೆ ಹಾಕರೆ, ಸಂಸತ್ಗೂ ಮುತ್ತಿಗೆ ಹಾಕರೆ, ನಿಮ್ ಪಂಚಾಯತಿ ಮುತ್ತಿಗೆ ಹಾಕರೆ, ತಾಲೂಕ್ ಆಫೀಸ್, DC office ಅವೇನ್ ಡೈಲಿ ಹಾಕದೆ ನಾವು. ಏನಪ್ಪಾ, ಅದಕ್ಕೆ ಆಫೀಸ್ ಅಂತ ಆಫೀಸ್, ಇವ್ರ ಅಪ್ಪಂದಂತ ಆಫೀಸ್ ಅಂತ ಯಾರು ಆಫೀಸ್ ಕೊಟ್ಟಿರೋರು? ನಿಮ್ ವಿಲೇಜ್ ಅಕೌಂಟ್ರಿಗೆ ಆಫೀಸ್ ಕೊಟ್ಟಿರೋರು ಯಾರಪ್ಪ?
ರೈತ ಮುಖಂಡ ಬೊಕ್ಕಳ್ಳಿ ನಂಜುಂಡಸ್ವಾಮಿ ಮಾತನಾಡಿ, ಕೆಲವು ಕ್ರಾಂತಿಗೀತೆಗಳನ್ನ ಹಾಡಿ ಹಾಡಿನ ಮೂಲಕ ರೈತರು ಮತ್ತು ಗ್ರಾಮಸ್ಥರನ್ನ ಹುರಿದುಂಬಿಸಿ ಪ್ರಸ್ತುತ ದಿನಗಳಲ್ಲಿ ರೈತರು ಅನುಭವಿಸುತ್ತಿರುವ ಸಂಕಷ್ಟಗಳನ್ನ ಎಳೆ ಎಳೆಯಾಗಿ ವಿವರಿಸಿದ್ರು.
ಸಮಯ ಇದೆ, ಹೇಳೋಣ. ಇದು ಒಂದೇ ದಿನದಲ್ಲಿ ಮುಗಿಯೋದಲ್ಲ. ಇದು ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಟಾಟಾ ಬಿರ್ಲರ ಜೇಬಿಗೆ ಬಂತು, ಅಂಬಾನಿ ಅದಾನಿ ಮನೆಗೆ ಬಂತು. ದುಡಿಯೋರ್ ಪಾಲಿಗೆ ಬರಲಿಲ್ಲ, ದಲಿತರ ಪಾಲಿಗೆ ಬರಲಿಲ್ಲ, ರೈತರ ಪಾಲಿಗೆ ಬಂದೇ ಇಲ್ಲ 47ರ ಸ್ವಾತಂತ್ರ್ಯ. ನಾವು ಯಾರೂ ಕಾಣದ ಸ್ವಾತಂತ್ರ್ಯ ಬಂದಿದೇನ್ರಿ?
1 ಲೀಟರ್ ಹಾಲಿಗೆ ಎಷ್ಟು? 36, 37.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ರಾವ್ ಮಾತನಾಡಿ, ಸ್ಥಳಕ್ಕೆ ಆಗಮಿಸಿದ್ದ ಪಿಡಿಒ ಮತ್ತು ವಿಎ ಅವರಿಗೆ ರೈತರ ಸಮಸ್ಯೆಗಳನ್ನ ಲಘುವಾಗಿ ಪರಿಗಣಿಸದೆ ತ್ವರಿತಗತಿಯಲ್ಲಿ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂತೆ ಸೂಚಿಸಿದ್ರು.
ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೇಡಮ್, ದಯವಿಟ್ಟು ಯಾರ್ಯಾರು ಏನೇನು ಹೇಳ್ತಾರೆ, ಯಾವ ಜಮೀನಿಂದ ಯಾವ ಜಮೀನಿಗೆ ರಸ್ತೆ ಆಗಬೇಕು, ರಸ್ತೆಗಳನ್ನ ಯಾವ ಸರ್ವೆ ನಂಬರಲ್ಲಿ ಇದೆ ಅದನ್ನು ನಕಾಶೆ, ನಮ್ಮ ಗ್ರಾಮ ನಮ್ಮ ರಸ್ತೆ ಎಷ್ಟು ಜನ ಕೊಟ್ಟಿದ್ದಾರೆ ಹೇಳಿ ರೈತರು ಹೇಳಿದ್ರು ಅವರು. ನಮ್ಮ ಗ್ರಾಮ ನಮ್ಮ ರಸ್ತೆಗೆ ಬಹಳ ಅರ್ಜಿ ಕೊಟ್ಟು ಸುಮಾರು ದಿನ ಆಯ್ತು, ಇವತ್ತಿನವರೆಗೂ ಸ್ಥಳ ತನಿಖೆ ಆಗಿಲ್ಲ, ವರದಿ ಹಾಕಿಲ್ಲ. ಮತ್ತೆ ಆ ರೀತಿ ಆದ್ರೆ ಅವನಿಗೆ ರಸ್ತೆ ಪರಿಹಾರ ಆಗೋದು ಹೆಂಗೆ? ಕಂದಾಯ ಸಚಿವರು ಬಹಳ ಅರ್ಥಪೂರ್ಣವಾಗಿ ಆದೇಶವನ್ನ ಹೊರಡಿಸಿದ್ದಾರೆ. ನೀವು ಆಡಳಿತಾಧಿಕಾರಿಗಳು ಯಾಕೆ ನಿಭಾಯಿಸ್ತಾ ಇಲ್ಲ? ಅದು ಬಹಳ ಬೇಸರ ಆಗ್ತದೆ. ಇನ್ನು ಮುಂದೆ ಹಿಂಗೆ ಆಗ್ಬಾರ್ದು. ಇನ್ನು ಎಲ್ಲಿದ್ದಾವ್ ನಾವು? ಇನ್ನು ನಿಮ್ಗಳಿಗೆ ರಸ್ತೆ ಕೊಡಿಸಿ, ಕಟ್ಟೆ ಕೆರೆ ತೆರವುಗೊಳಿಸಿ ಇದನ್ನೇ ಕೇಳ್ಬೇಕಾ? ನಮ್ಮಪ್ಪ ಸತ್ತ, ನಮ್ಮಪ್ಪನ ಮಗ ನಾನಿದ್ದೀನಿ, ಭೌತಿಕತೆ ಮಾಡ್ಬೇಕು, ಆ ಕೆಲಸಗಳನ್ನ ಮಾಡ್ಬೇಕು ನೀವು. ಅದಕ್ಕೆ ರೆವಿನ್ಯೂ ಇಲಾಖೆ ನಾವೇನಾದ್ರೂ ಇವತ್ತು ನಮ್ಗೆ ಖಾತೆ ವಗೈರೆಗಳನ್ನ ಮಾಡ್ಕೊಂಡು ನಿಮ್ಗೆ ಕಂದಾಯಗಳನ್ನ ಕಟ್ಟದೆ ಹೋದ್ರೆ ನಿಮ್ಗೆ ಸಂಬಳ ಹೆಂಗ್ ಬಂದದು? ಅರ್ಥ ಮಾಡ್ಕೋಬೇಕಲ್ಲ. ನಮ್ಮ ಪಂಚಾಯತಿಯವರು ಅಷ್ಟೇ, ತಾಲೂಕು ಆಡಳಿತವೂ ಅಷ್ಟೇ, ಬಹಳ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದೀರಿ. ಇದು ಮುಂದೆ ಹಿಂಗೆ ಸಹಿಸೋದಿಲ್ಲ. ಕೂಡಲೇ ಆ ಕ್ಷಣದಲ್ಲಿ ಯಾವ್ಯಾವ ಕೆಲಸಗಳಾಗಬೇಕು ಬಹಳ ಅರ್ಥಪೂರ್ಣವಾಗಿ ಕಂದಾಯ ಸಚಿವರು ಬಹಳ ಅರ್ಥಪೂರ್ಣವಾಗಿ ಆದೇಶಗಳನ್ನ ಹೊರಡಿಸಿದ್ದಾರೆ. ನೀವು ಕೂಡಲೇ ಕೆಲಸ ಮಾಡಿ. ಉತ್ತಮ ಮುಖ್ಯಮಂತ್ರಿ ಹೊಗಳೋದಕ್ಕೆ ಅಲ್ಲ.
ಇದೇ ಸಂದರ್ಭ ಗ್ರಾಮದ ಕೆಲವು ರೈತರುಗಳು ಕೂಡ ಮಾತನಾಡಿ, ಗ್ರಾಮದಲ್ಲಿ ರೈತರು ಎದುರಿಸುತ್ತಿರುವ ಸಂಕಷ್ಟಗಳನ್ನು ತಿಳಿಸಿ ಗ್ರಾಮದಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳನ್ನ ತ್ವರಿತಗತಿಯಲ್ಲಿ ಮಾಡಿಕೊಡುವಂತೆ ಒತ್ತಾಯ ಮಾಡಿದ್ರು.
ಕುಡಿಯಕ್ಕೆ ನಮಗ್ ಬೇಕಾಗಿರೋದು ಮೇಡಮ್, ಕುಡಿಯಕ್ಕೆ ನೀರು, ತಿರ್ಗಾಡಕ್ಕೆ ನೋಡಕ್ಕೆ ಬೆಳಕು, ಓಡಾಡಕ್ಕೆ ರಸ್ತೆ, ಸ್ವಚ್ಛತೆಗೆ ಚರಂಡಿ. ಈ ಕೆಲಸ ನಿಮ್ಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಮಗೆ ಯಾಕೆ ಬೇಕು ಪಂಚಾಯತಿ? ನಿಮಗೆ ಯಾಕೆ ಬೇಕು ಗ್ರಾಮ ಅಭಿವೃದ್ಧಿ ಕೆಲಸ? ನಿಮ್ಮ ಪಂಚಾಯತಿ ಏನ್ ಮಾಡ್ತಿದ್ವು? ಅಟ್ಲೀಸ್ಟ್ ನೀವು ಇವತ್ತು ಬಂದಿದ್ರೆ ಒಪ್ಕೊಳ್ಳೋಣ, ಒಂದ್ ತಿಂಗಳು ಬಂದಾಯ್ತು. ಗ್ರಾಮ ಪಂಚಾಯತಿ ಆಗಿ ಎಷ್ಟು ತಿಂಗಳಾಯ್ತು? ಈಗ ನೀವೇ ನಡ್ಕೊಂಬಂದ್ರಿ ಮೇಡಮ್, ಎಷ್ಟು ಎಷ್ಟು ದೂರದಿಂದ ನಡ್ಕೊಂಬಂದ್ರಿ?
5 ದಿನಕ್ಕೊಂದ್ಸತಿ ನೀರು ಕೊಡೋದು, ಕುಡಿಯೋ ನೀರ, ಗೊತ್ತಾಯ್ತಾ? 5 ದಿನಕ್ಕೊಂದ್ಸತಿ ನೀರು ಕೊಡೋದು. ನೋಡಿ, ಅಲ್ಲಿನಲ್ಲಿ ಹೋಗಿದೆ, ಸೋಮನ್ ಬೀದಿಗುಂಟು ಹೋಗುತ್ತೆ.
ಚರಂಡಿ ಅತ್ತೆ ಇಲ್ಲ, ಯಾವ ಎಲ್ಲ ಮುಚ್ಚೋಯ್ತು.
ಚರಂಡಿ ಎಲ್ಲಿ ಆ ರೋಡ್ಗೆ ಹೋಗುತ್ತೆ, ಆಮೇಲೆ ಇಲ್ಲಿದೆ, ಇಲ್ಲಿ ಹೋಗಿದೆ.
ಹಾಂ.
ಇದು ಸುಮ್ಮನೆ ನೀರು ವೇಸ್ಟ್ ಆಗಿ ಹೋಗುತ್ತೆ. ನಿಮ್ ಗಮನಕ್ಕೂ ಬಂದು ಹೇಳಿದೀವಿ.
ಇದಕ್ಕೂ ಮುನ್ನ ಎತ್ತಿನ ಗಾಡಿ ಏರಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ವಿದ್ಯಾಸಾಗರ್ ಹಾಗೂ ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ರಾವ್ ಸೇರಿದಂತೆ ಇನ್ನಿತರೆ ರೈತ ಮುಖಂಡರುಗಳು ಗ್ರಾಮದ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಇದಕ್ಕೂ ಮುನ್ನ ಎತ್ತಿನ ಗಾಡಿ ಏರಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯದರ್ಶಿ ವಿದ್ಯಾಸಾಗರ್ ಮತ್ತು ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ರಾವ್ ಸೇರಿದಂತೆ ಇನ್ನಿತರೆ ರೈತ ಮುಖಂಡರು ಗ್ರಾಮದ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಕಾರ್ಯಕ್ರಮದಲ್ಲಿ Neralay ಗ್ರಾಮದ ರೈತ ಮುಖಂಡರು ಮತ್ತು ರೈತರುಗಳಾದ ಮಹೇಶ್, ಕೆ ಕಿರಣ್, ಮಾದೇಸ್ವಾಮಿ, ಸಿದ್ದರಾಜು, ದೊಡ್ಡಮಾದೇಗೌಡ, ಮಹೇಶ್, ಮಾದೇವು, ಗ್ರಾಪಂ ಮಾಜಿ ಅಧ್ಯಕ್ಷ ಮಹೇಶ್, ಮಲ್ಲೇಶ್, ಬಸವರಾಜು ಸೇರಿದಂತೆ ಗ್ರಾಮದ ಯಜಮಾನರು ಸೇರಿದಂತೆ 100ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದರು.
ಅದಕ್ಕೆ ಯಾರ್ಯಾರೋ ಒಬ್ಬರಿಗೆ ತೊಂದರೆ ಆದ್ರೆ ಇಲ್ಲಿ ನೂರಾರು ಹಳ್ಳಿಗಳ ರೈತ ಸಂಘಟನೆ ಐತೆ ಇವತ್ತು.
ನಿಮ್ಮೊಬ್ಬರು ನೂರಾರು ಜನ ಬರಂಗ, ನೂರಾರು ಊರವ್ರು ಬರಂಗ ಇಲ್ಲಿ ಒಂದು ವ್ಯವಸ್ಥೆ ಐತೆ. ಪ್ರತಿ ಹಳ್ಳಿಗಳಲ್ಲೂ ಈಗ ಹಸಿರು ಟವಲ್ ಹಾಕೊಂಡು ಹಾಕೊಂಡು ಹಿಂಗ್ ಭಾಷಣ ಮಾಡ್ಕೊಂಡು ಹಳ್ಳಿ ಹಳ್ಳಿಗಳಿಗೆ ಬಂದಿವಿ. ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡೋದೇ ಆದ್ರೆ ಈ ದೇಶವನ್ನ ಕಟ್ಟೋರು ನಾವು. ಏನಪ್ಪಾ?